ಭಾರತೀಯ ವಿರಳ ಕಾಯಿಲೆ ಸಂಸ್ಥೆಯಿಂದ ವಿರಳ ಕಾಯಿಲೆ ಜಾಗೃತಿ ಓಟಕ್ಕೆ ಬೆಂಗಳೂರಿನ ಸೆಂಟ್ ಜೋಸೆಫ್ ಕಾಲೇಜು ಮೈದಾನದಲ್ಲಿ ಚಾಲನೆ ನೀಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಟಿಯಾದಂತಹ ಶ್ವೇತಾ ಪ್ರಸಾದ್ ಅವರು ಚಾಲನೆ ನೀಡಿದರು. ದೇಶದಲ್ಲಿ ವಿರಳಾತಿ ವಿರಳ ಕಾಯಿಲೆಯ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ 10 ಕಿಲೋಮೀಟರ್ ಹಾಗೂ 7 ಕಿಲೋಮೀಟರ್ ನಡಿಗೆಯ ಜಾಥಾ ಮೂಲಕ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ಸಾರಿದರು. ಈ ಒಂದು ವಿರಳಾತಿ ವಿರಳ ಕಾಯಿಲೆಯ ರೋಗಿಗಳು ಸಹ ಈ ಒಂದು ಓಟದಲ್ಲಿ ಭಾಗವಹಿಸಿದರು, ಸಾರ್ವಜನಿಕರು ಭಾಗವಹಿಸಿದರು. 500ಕ್ಕಿಂತ ಹೆಚ್ಚು ಜನರು ಈ ಒಂದು ಸಂಸ್ಥೆಯಲ್ಲಿ ಭಾಗವಹಿಸಿ, ಸಂಸ್ಥೆಯ ಅಧ್ಯಕ್ಷರಾದ ಪ್ರಸನ್ನ ಕಿರೋಲ್ ಅವರು ಈ ಒಂದು ಉಪಸ್ಥಿತಿಯನ್ನು ವಹಿಸಿದರು. ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ತಂದುಕೊಟ್ಟರು.
ಇದರಿಂದ ತುಂಬ ಅವೇರ್ನೆಸ್ ಬಂದು ಎಲ್ಲ ಮಲ್ಟಿ ಸ್ಟೇಕ್ ಹೋಲ್ಡರ್ಸ್, ಇಂಡಸ್ಟ್ರಿ ಆಗಿರ್ಬೋದು, ಡಾಕ್ಟರ್ಸು, ಹಾಸ್ಪಿಟಲ್ಸು. ಮೊದಲು 10-15 ವರ್ಷದಿಂದ ನೋಡಿದಾಗ ಇಂಡಿಯಾದಲ್ಲಿ ಒಂದು ಕಾರ್ಯಕ್ರಮ ಇರ್ತಿರ್ಲಿಲ್ಲ. ಇವತ್ತು ಈ ವರ್ಷ ನೋಡಿದರೆ, ಅಂದರೆ last day of February is World Rare Disease Day. ಅದರ ಅಂಗವಾಗಿ ಈ ವಾರ ಅಥವಾ ಫೆಬ್ರವರಿ ಎಂಟೈರ್ ಮಂತು ಪ್ರತಿಯೊಂದು ಹಾಸ್ಪಿಟ್ಲು, ಪ್ರತಿಯೊಂದು ಮೆಡಿಕಲ್ ಕಾಲೇಜು, ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವೇರ್ನೆಸ್, ರೇರ್ ಡಿಸೀಸ್ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮ, CME, conference ಎಲ್ಲ ನಡೀತಾ ಇದೆ. ತುಂಬ ಸಂತೋಷಕರ ವಿಷಯ. ಇದರಿಂದಾಗಿ ಒಂದು ಎಲ್ಲ ನಮ್ಮ ಪೇಷಂಟ್ಸ್ಗೆ ಸಪೋರ್ಟ್ ಸಿಸ್ಟಮ್ ಡೆವಲಪ್ ಆಗ್ತಾ ಇದೆ. ಗೌರ್ಮೆಂಟಿಂದ ಸಪೋರ್ಟ್ ಆಗಲಿ, National Policy for Rare Disease ಬಂದಿದೆ. ಮುಂದೆ ಹೋರಾಟ ಮಾಡಿ ಸೆಕೆಂಡ್ ಫೇಸ್ ಅಡ್ವೊಕೇಸಿ ಅಂತ ನಾವು
10 ವರ್ಷದಿಂದ ನಡೀತಾ ಇದೆ.